ಹಲೋ, ಹಾಯ್, ಚೆನ್ನಾಗಿದ್ದೀರಿ? ಆರಾಮಿದ್ದೀರಿ ಏನ್ರಿಯಪ್ಪ? ನೀವು ಆರಾಮಿದ್ದೀರಾ? ನಾವು ಆರಾಮಿದ್ದೀವಿ. ಮತ್ತೇನು ಸಮಾಚಾರ ಹೇಳಿ. ನಮ್ಮ ನಿಮ್ಮ ಆತ್ಮ ಮಿತ್ರರೇ, ಬಂಧುಗಳೇ, ಆಗುಗಳೇ, ನೀವು ನನಗೆ ಸಪೋರ್ಟ್ ಮಾಡಿದ್ದೀರಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು. ಯಾಕಂದರೆ ನಾನು ಒಂದು ವಿಷಯ ಹೇಳಲು ಪಡುತ್ತೇನೆ. ನನ್ನ ವ್ಯೂಸು ಇವತ್ತು ಎಷ್ಟಾಗಿದೆ ಗೊತ್ತಾ ನಿಮಗೆ? ಗೊತ್ತಾ? ಒಂದು ವರ್ಷದಲ್ಲಿ ಎಷ್ಟು ವ್ಯೂಸ್ ಆಗ್ಯದಂತ ನಾನು ಹೇಳ್ತೀನಿ ನಿಮಗೆ. ನೀವು ಅದಕ್ಕಿಂತ ಮೊದಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ವಿಷಯಕ್ಕೆ ಬರುತ್ತೇನೆ ಹೇಳಲಿಕ್ಕೆ. ಎಷ್ಟಾಗ್ಯದಪ್ಪ ಅಂದರೆ 1 ಮಿಲಿಯನ್ ಇವತ್ತು ನನ್ನ ವ್ಯೂಸ್ ಆಗಿದೆ. ಅದಕ್ಕೆ ನಾನು ಖುಷಿ, ಭಾಳಷ್ಟು ಖುಷಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಭಾಳಷ್ಟು ಇದೆ. ನಾನು ನಿಮಗೆ ಸಪೋರ್ಟ್ ಮಾಡುತ್ತೇನೆ. ಅದಕ್ಕೇನು ನಾನು ಬೇಜಾರಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೂ ನನಗೆ ಬೇಜಾರಿಲ್ಲ, ನಾನು ನಿಮಗೆ ಸಪೋರ್ಟ್ ಮಾಡುತ್ತೇನೆ. ಅದಕ್ಕಾಗಿ ಕಾರಣ ನನಗೆ ಖುಷಿ. ಇವತ್ತು ನಾನು 1 ಮಿಲಿಯನು ನನಗೆ ವ್ಯೂಸ್ ಆಗಿದೆ ಮತ್ತು 2700 Subscriber ಆಗಿದೆ. ಎಲ್ಲ ನಮ್ಮ ಅಭಿಮಾನಿಗಳು, ನನ್ನ ಅಭಿಮಾನಿಗಳು, ನಾನು ನಿಮ್ಮ ಅಭಿಮಾನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಇರಲಿ, ನಾನು ನಿಮಗೆ ಸಪೋರ್ಟ್ ಮಾಡುತ್ತೇನೆ. ಏನಾದರೂ ಒಂದು ನೀವು ವಿಷಯ ಕೇಳಬೇಕಾದರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಈ ಯೂಟ್ಯೂಬ್ ಚಾನಲನ್ನು ನಾವು ಸ್ಟಾರ್ಟ್ ಮಾಡಿ ಹಿಡಿದು ಏನೇನು ಸಮಾಚಾರ, ಯಾವಾಗ ಹೇಗೆ ಮಾಡಬೇಕು, ಏನು ಮಾಡಬೇಕು, ನಾನು ಏನೇ ಕಷ್ಟ ಅನುಭವಿಸಿದ್ದು ನಾನು ನಿಮಗೆ ಶೇರ್ ಮಾಡುತ್ತೇನೆ. ಏನಪ್ಪ ಅಂದರೆ, ಯಾವುದೇ ವಿಡಿಯೋ ತಂದು ನಿಮ್ಮ ಚಾನಲ್ನಲ್ಲಿ ಬಿಡಬೇಡಿ. ಇದು ಏನಾಗ್ತದೆ ಅಂದರೆ ಕಾಪಿರೇಟ್ ಆಗ್ತದೆ. ಕಾಪಿರೇಟ್ ಆದರೆ ನಿಮಗೆ ಕಂಪ್ನಿಗೆ ಮಾನಿಟೈಸ್ ಆಗಲ್ಲ, ನಿಮ್ಮದು ಚಾನಲ್ಲು ವೈರಲ್ ಆಗಲ್ಲ. ಅಷ್ಟೇ ನೋಡೋಕ್ಕೆ ಚಂದ ಕಾಣಿಸ್ತದೆ. ನಿಮ್ಮ ಸ್ವಂತ ವಾಯ್ಸು, ನಿಮ್ಮ ಸ್ವಂತ ಧೈರ್ಯದಿಂದ ನೀವು ಎಷ್ಟೇ ಮಾಡಲಿ, ಒಂದೇ ವಿಡಿಯೋ ಬಿಡಲಿ, ಒಂದೇ ಮಾಡಿದ್ರೂ ಪರವಾಗಿಲ್ಲ, ಅಷ್ಟೇ ಚೆನ್ನಾಗಿ ನಿಮ್ಮ ವಾಯ್ಸು, ನಿಮ್ಮ ಫೇಸದಿಂದ ಮಾಡಿ. ಅದಕ್ಕಾಗಿ ನಾನು ಈ ವಿಷಯವನ್ನು ಹೇಳಲು ಪಟ್ಟಿದ್ದೇನೆ. ಮತ್ತೇನು ಸಮಾಚಾರ? ನಿಮ್ಮದು ಏನಿದ್ದರೂ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮಾಡುತ್ತೇನೆ. ಲೈವ್ದಾಗ ಬನ್ನಿ, ಪ್ರತಿದಿನ 7:30ಗೆ ಲೈವ್ ಮಾಡ್ತಾ ಇರ್ತೇವೆ. ಲೈವ್ದಲ್ಲಿ ಬನ್ನಿ. ಏನಾದರೂ ಸಮಸ್ಯೆ ಕೇಳಬೇಕಾದರೆ ನಾನು ಹೇಳಲು ಪಡ್ತೇನೆ. Hello, hi everybody. ನೋಡಿ.